Yuva Karnataka ವೇದಿಕೆಯಿಂದ ಈ ಭಾನುವಾರದ ಬಂದು ನಾವೆಲ್ಲ ಬಂದು ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂದರೆ, ಕರ್ನಾಟಕದಲ್ಲಿ ಕನ್ನಡಿಗರ ಉದ್ಯೋಗ ಕನ್ನಡಿಗರಿಗೆ ಸಿಗಬೇಕು ಅಂತ. ಹಾಗಾದರೆ ಪರಭಾಷಿಗರಿಗೆ ಸಿಗಬಾರ್ದ ಅನ್ನೋದು ನಮ್ಮ ನಿಲುವಲ್ಲ, ಅವ್ರಿಗೂ ಸಿಗಲಿ. ಮೊದಲು ನಾವು ಚೆನ್ನಾಗಿರಬೇಕು, ನಾವಾದಮೇಲೆ ನಮ್ಮಿಂದ ಏನು ಅಳಿದುಳಿದಿದೆ ಅವ್ರು ತೊಗೊಳ್ಳಿ. ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಫೋನ್ಪೇ ಮಾಲೀಕ, ಗೂಗಲ್ ಪೇ ಮಾಲೀಕ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಮಾಡ್ದವನ್ನೆಲ್ಲ ಬಂದ್ಬಿಟ್ಟು ಕರ್ನಾಟಕದ ಉದ್ಯೋಗ ಕನ್ನಡಿಗರು ಕೊಟ್ಟರೆ ನಾವು ಬಿಟ್ಟು ಹೋಗ್ಬಿಡ್ತೀವಿ ದೇಶನ, ನಮ್ಮ ರಾಜ್ಯ ಬಿಟ್ಟು ಹೋಗ್ತೀನಿ ಅಂತ ತೊಂದರೆ ಕೊಡ್ತಾ ಇದ್ದಾರೆ. ಏನು ಇವ್ರು ಇಲ್ಲ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಾವು ಬದುಕೋಕ್ಕಾಗೋದಿಲ್ವಾ? ತಿಳ್ಕೊಳ್ಳಿ, ಒಂದು ಕಾನ್ಸ್ಟಿಟ್ಯೂನ್ಸಿ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 25,000 ಶೇಕಡ ಮತ ಇರ್ತದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ನಮಗೆ ಪೋಲಿಂಗ್ ಆಗೋದು ಶೇಕಡ 40ರಿಂದ 50% ಭಾಗ ಅಷ್ಟೇ. ಆ 40ರಿಂದ 50% ಭಾಗದಲ್ಲಿ ನಮ್ಮ ಕನ್ನಡಿಗರನ್ನ, ನಮ್ಮ ರಾಜಕಾರಣಿಗಳು ಯಾರಿದ್ದಾರೆ ಅವ್ರ ಮನೆಗಳ ಹತ್ರ ಆಟೋಗಳನ್ನ, ಕ್ಯಾಬ್ಗಳನ್ನ ಕರೆಸಿ ಅವ್ರ ಕೈ ಕಾಲು ಹಿಡಿದು ಕರ್ಕೊಂಬಂದು ಓಟ್ ಹಾಕ್ಸೋದಕ್ಕೇ 40% ವೋಟಿಂಗ್ ಆಗ್ತಾ ಇರೋದು. ಮಿಕ್ಕಿರೋ 40% ವೋಟಿಂಗು ಏನಕ್ಕೆ ಆಗ್ತಾ ಇಲ್ಲ? ಇವ್ರಿಗೆಲ್ಲ ID card ಬೇಕಾಗಿರೋದು ಇವ್ರಿಗೆ ಮೊಬೈಲ್ ಸಿಮ್ ಕಾರ್ಡ್ ತೊಗೊಳೋದಕ್ಕೆ, ಏರ್ಪೋರ್ಟಲ್ಲಿ ಬುಕ್ಕಿಂಗ್ಗೆ ಅವ್ರ ಐಡೆಂಟಿಫಿಕೇಷನ್ ತೋರಿಸ್ಕೊಳ್ಳೋಕೆ ಮಾತ್ರ ಅವ್ರಿಗೆ ID card ಬೇಕಾಗಿರೋದು. ಅದನ್ನು ಬಿಟ್ಟು ಇವರು ಕರ್ನಾಟಕದಲ್ಲಿದ್ದೀನಿ, ನಾನು ತೆರಿಗೆ ಕಟ್ತಾ ಇದ್ದೀನಿ ಅಂತ ಇವರು ದುರಂಕಾರಿ ವರ್ತನೆ ತೋರ್ತಾ ಇದ್ದಾರೆ. ನೋಡಿ, ನಿಮಗೆ ಇಷ್ಟ ಇದ್ದರೆ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರ ಕಾನೂನೇನಿದೆ ಅದನ್ನ ತಿಳ್ಕೊಂಡು ಬದುಕಂಗಿದ್ರೆ ಇಲ್ಲಿ ಬದುಕಿ, ಇಲ್ಲ ಅಂದರೆ ನಿಮಗೆ ಆಂಧ್ರ, ಕೇರಳ, ತಮಿಳ್ನಾಡು ಊರುಗಳಿದೆ ಅಲ್ವಾ, ನೀವು ಕರ್ನಾಟಕ ಬಿಟ್ಟು ತೊಲಗ್ತಾ ಇರಿ. ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು. ಇಲ್ಲಿ ಬೆಳೆದಿರುವಂಥ ಸಂಪತ್ತು, ನೆಲ, ನೀರು, ಜಲನ ಬಳಸ್ಕೊಂಡು ನೀವು ತೆರಿಗೆ ಕಟ್ಕೊಂಡು ನೀವು ಜೀವನ ಇಲ್ಲಿ ಸಾಗಿಸ್ತಾ ಇದ್ದೀರ ಹೊರತು ನಿಮ್ಮ ಮಾತುಗಳನ್ನ ತಿಳ್ಕೊಂಡು ನೀವು ಹೇಳ್ದಂಗೆ ನಡ್ಕೊಂಡು ನಾವು ಬದುಕಬೇಕನ್ನೋ ಒಂದು ದರ್ದು ಕನ್ನಡಿಗರಿಗಿಲ್ಲ. ಒಂದು ಕನ್ನಡಿಗರ ಜೊತೆಯಲ್ಲಿ ಕನ್ನಡಿಗರಾಗಿ ಬದುಕಿ, ಇಲ್ಲಾಂದರೆ ಕರ್ನಾಟಕ ಬಿಟ್ಟು ತೊಲಗಿ ಅಂತ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಿಂಗೆ ಬಂದ್ಬಿಡಿ ಒಳಗಡೆ. ಮಂತ್ರಿಗಳನ್ನ ಒಂದಷ್ಟು ಜನ ಓಲೈಸ್ಕೊಂತ ಇದ್ದಾರೆ, ಇಲ್ಲ ಅವ್ರು ಮಾಡಿದ್ರು ಖಾಸಗಿ ಕಂಪ್ನಿಯವರು ಇದನ್ನ ಹೋಲ್ಡ್ ಮಾಡಿದ್ದಾರೆ ಅಂತ. ನಿಮಗೆ ಒಬ್ಬ ಮುಖ್ಯಮಂತ್ರಿಯಾಗಿ 7 ಕೋಟಿ ಕನ್ನಡಿಗರು ನಾವೆಲ್ಲ ಮತ ಹಾಕಿ ನಿಮ್ಮನ್ನ ಮೇಲ್ ಕಳಿಸಿದ್ದೀವಿ. ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ನೀವು ರಿಸೈನ್ ಮಾಡಿ ಕೆಳಗಡೆ ಬರ್ಬೋದು. ಸಾವಿರಾರು ಯುವಕರಿದ್ದಾರೆ ಆ ಸ್ಥಾನಕ್ಕೆ ಹೋಗೋಕ್ಕೆ. ನಿಮಗೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ರಾಜಕಾರಣಿಗಳಿಗೆ ಏನು ಈ ವಿಚಾರದ ಬಗ್ಗೆ ಇದ್ದೀರಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಿನಿಸ್ಟರ್ ಇದ್ದೀರಾ, ಮುಖ್ಯಮಂತ್ರಿಗಳಿದ್ದೀರಾ, DCMಗಳಿದ್ದೀರಾ, ಈ ಕಾರಣಗಳನ್ನ ನಮ್ಮ ಹತ್ರ ಹೇಳ್ಬೇಡಿ. ಇವತ್ತು ಎಲ್ಲರೂ ಸಹ ಏನಿವತ್ತು ಯುವಕರಿದ್ದೀವಿ, ಎಲ್ಲರೂ ಸಹ ಮೆಚ್ಯೂರ್ಡಾಗಿ ಯೋಚನೆ ಮಾಡ್ತೀವಿ, ಬುದ್ಧಿವಂತಿಕೆ ಇದೆ, ನಮ್ಮೆಲ್ರಿಗೂ ತಿಳುವಳಿಕೆ ಇದೆ, ಎಲ್ಲರೂ ಎಜುಕೇಟೆಡ್ಗಳಾಗಿದ್ದಾರೆ. ನಿಮ್ಮ ಈ ನವರಂಗಿ ಆಟಗಳನ್ನ ಬಿಟ್ಟು ಕನ್ನಡಿಗರಿಗೆ ಏನಾದರೂ ಒಳ್ಳೇದು ಮಾಡ್ಬೇಕಂದ್ರೆ ಮಾಡಿ. ಯಾಕಂದರೆ ನೀವೆಲ್ಲರೂ ಗೆದ್ದಿರೋವಂಥದ್ದು 7 ಕೋಟಿ ಕನ್ನಡಿಗರು ಹಾಕಿರುವಂಥ ಮತದಿಂದ, ಹಾಗೆ ನೀವು ಓಡಾಡುವಂಥ ಕಾರು, ನೀವಿರೋವಂಥ ಮನೆ, ವಿಧಾನಸೌಧಕ್ಕೆ ಹೋಗ್ತಾ ಇರೋಂಥ ನೀರಿಂದ ಹಿಡಿದು ಊಟದಿಂದ ಹಿಡಿದು ನಮ್ಮ ತೆರಿಗೆ ಹಣದಿಂದ ಹೋಗ್ತಾ ಇದೆ. ಬಡವರ ಬೆವರ ಹನಿಯಿಂದ ನೀವೆಲ್ಲರೂ ನೀರು ಕುಡಿತಾ ಇರೋದು. ಈ ಥರ ಇದ್ದಂಥ ಸಂದರ್ಭದಲ್ಲಿ ನೀವುಗಳು ದಯವಿಟ್ಟು ಕನ್ನಡಿಗರ ಬಗ್ಗೆ ಒಂದು ಸ್ವಲ್ಪನಾದ್ರು ಯೋಚನೆ ಮಾಡಿ. ಇದೇ ರೀತಿ ನಿಮ್ಮ ನಡವಳಿಕೆಗಳು ಹೋಗ್ತಾ ಇದ್ರೆ, not only Congress ಮಾತ್ರ ಹೇಳ್ತಾ ಇಲ್ಲ ನಾನು, ಪ್ರತಿ ಆಡಳಿತ 3 ಪಕ್ಷಗಳು ಏನು ಆಡಳಿತ ಮಾಡಿದೆ ಆ 3 ಪಕ್ಷಗಳಿಗೆ ಹೇಳ್ತಾ ಇದ್ದೀನಿ, ನೀವುಗಳು ಕನ್ನಡಿಗರನ್ನ ಕುರಿಗಳ ಥರ ಮಾಡ್ಕೊಂಡಿದ್ದೀರಾ. ಎಲೆಕ್ಷನ್ ಟೈಮಲ್ಲಿ 500,000 ಕೊಟ್ಟು ಓಟ್ ಹಾಕ್ಸ್ಕೊಂಡು ಅವ್ರನ್ನ ಬೀದಿಗೆ ಬಿಡುವಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಾ. ಈ ಕೆಲಸವನ್ನ ಬಿಟ್ಟು ನೀವು ಇಷ್ಟು ವರ್ಷ ತಿಂದು ಒಂದು ರಾಜಕೀಯದಲ್ಲಿ ಇದ್ದು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿಕೊಂಡು ನಿಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಕಾಲೇಜು, ಸ್ಕೂಲು, ಕೋಟ್ಯಾಂತರ ರೂಪಾಯಿ ಕಾರು, ವಾಚ್ಗಳನ್ನ ಹಾಕಿ ಐಷಾರಾಮಿ ಜೀವನ ಮಾಡಿಸ್ತಾ ಇದ್ದೀರಲ್ಲ, ಅದ್ರ ಋಣ ತೀರಿಸ್ಬೇಕಂದ್ರೆ ಇವಾಗಲಾದ್ರೂ ಬನ್ನಿ, ಇಳಿರಿ, ರೋಡ್ಗಿಳಿದು ಕನ್ನಡಿಗರ ಸಮಸ್ಯೆ ಏನಿದೆ ಅಂತ ಕೇಳ್ಕೊಳ್ಳಿ. ನೀವು AC ಕಾರಲ್ಲಿ ಹೋದರೆ ನಮ್ಮಂಥವ್ರ ಸಮಸ್ಯೆ ತಿಳಿಯಲ್ಲ. ಒಂದು ಸಾರಿ ಕಾರ್ ಬಿಟ್ಟು ಕಾಲಲ್ಲಿ ನಡ್ಕೊ ಬನ್ನಿ, ನಮ್ಮ ಸಮಸ್ಯೆಗಳು ತಿಳಿತವೆ. ಇವತ್ತು CM ಎಲ್ಲೋ ಹೋಗ್ತಾರೆ ಅಂತ ಹೇಳಿದ್ರೆ ಆ ರೋಡ್ನೆಲ್ಲ ಪೇಂಟ್ ಹೊಡೆದು ಕ್ಲೀನ್ ಮಾಡಿರ್ತಾರೆ. ಯಾವುದೋ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸ್ಕೂಲ್ ಮಕ್ಕಳಿಗೆಲ್ಲ ಹೊಸ ಯೂನಿಫಾರ್ಮ್ ಕೊಟ್ಟು ಐರನ್ ಮಾಡಿಸಿ, ಶಿಕ್ಷಕರಿಗೆಲ್ಲ ID card ಮಾಡಿಸಿ, ಆ ರೂಮ್ಗಳನ್ನೆಲ್ಲ ಕ್ಲೀನ್ ಮಾಡಿಸಿ, ಹೊಸ ಹೊಸ ಬಿಸಿ ಬಿಸಿ ಊಟ ಮಾಡಿಸಿ ಮಾಡೋವಂಥದ್ದಲ್ಲ. ನೀವು ರೌಂಡಿಂಗ್ಸ್ಗೆ ಹೋದಾಗ ಮಾಡೋವಂಥದ್ದಲ್ಲ. ಒಂದು ಸಾರಿ ಯಾವ ಅಧಿಕಾರ ಇಲ್ದಲೆ ನೀವು ಸಾಧಾರಣ ಮನುಷ್ಯನ ಥರ ಎಲ್ಲ ಕಡೆ ಸುತ್ತಿ ಈ ಒಂದು ವಿಚಾರಗಳು ತಿಳಿತವೆ. ಬಡವರು ಯಾವ ರೀತಿ ಇದ್ದಾರೆ, ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ತಿಳಿತದೆ ನಿಮಗೆ. ನಾನು ಹೇಳೋದಿಷ್ಟೇ, ಪೊಲೀಸ್ ಇಲಾಖೆಗೂ ಅಷ್ಟೇ, ಯಾವುದಾದ್ರೂ ಒಂದು ಡಿಪಾರ್ಟ್ಮೆಂಟ್ ಸರ್ಕಾರದಲ್ಲಿ ಅಪ್ಪಟ 100% ಕನ್ನಡಿಗರಿದ್ದಾರೆ ಅಂತ ಹೇಳಿದ್ರೆ ಅದು single star, double star, ASI, PSI, constable ಇಲ್ಲಿವರೆಗೂ ಮಾತ್ರ ಇದೆ. ಇಲ್ಲಿಗೂ ನಾಳೆ ಹೊರ ರಾಜ್ಯದವ್ರು ಬರ್ತಾರೆ, ನಿಮ್ಮ ಉದ್ಯೋಗಗಳನ್ನೇ ಕಿತ್ಕೊಂತಾರೆ. ನೀವು ಒಂದು ಸ್ವಲ್ಪನಾದರೂ ಕನ್ನಡಕ್ಕೆ, ಕನ್ನಡಿಗರ ಪರವಾಗಿರಬೇಕು. ನೀವು ಲಾ ಆ್ಯಂಡ್ ಆರ್ಡರ್ ಮೀರಿ ಹೋಗೋಕ್ಕಾಗಲ್ಲ. ಬಟ್ ನಿಮ್ಮ ವೈಯಕ್ತಿಕ ಯೂನಿಫಾರ್ಮ್ ಬಿಚ್ಚಿದ ಮೇಲೆ ಒಬ್ಬ ಕನ್ನಡಿಗನಾಗೇ ಇರ್ತೀರಾ, ಒಬ್ಬ ಮನುಷ್ಯನಾಗೇ ಇರ್ತೀರಾ. ಆ ಮನುಷ್ಯತ್ವದಿಂದ, ಕನ್ನಡಿಗನಿಂದ ನೀವು ದಯವಿಟ್ಟು ಬೆಂಬಲ ಕೊಡಬೇಕು. ನಮ್ಮ ಸೀನಣ್ಣವ್ರು ಹೇಳ್ದಂಗೆ ಕನ್ನಡ ಪರ ಹೋರಾಟಗಾರರು ಅಂತ ಹೇಳಿದ್ರೆ ಈ ಶಾಲ್ ಹಾಕೊಂಡು ಹೋದ್ರೆ ನಗಾಡೋ ಅಂಥ ಕೆಲಸಗಳು, ಟೀಕೆ ಮಾಡೋವಂಥ ಕೆಲಸಗಳು, ಹೋಗೋ ಬಾರೋ ಅಂಥ ಕೆಲಸಗಳು ಎಲ್ಲವನ್ನೂ ಬಿಟ್ಬಿಡಿ. ಈ ಹಿಂದೆ ಏನಾಗಿತ್ತೋ ನನಗೆ ಗೊತ್ತಿಲ್ಲ. ಯಾವುದೇ ಧರ್ಮ ಅಥವಾ ಜಾತಿ ಸಂಘಟನೆಗಳು ಹೋದರೆ ಇಷ್ಟು ನೀವು ಬಾಲ ಬಿಚ್ಚಲ್ಲ. ಅದೇ ಕನ್ನಡ ಪರ ಸಂಘಟನೆಯವರು ಹೋದರೆ ನೀವು ಬಾಲ ಬಿಚ್ತೀರ. ಕಾರಣ ಇಷ್ಟೇ, ನಮ್ಗಳಿಗೆ ಯಾರು ಬ್ಯಾಕ್ಗ್ರೌಂಡ್ ಇಲ್ಲ, ರಾಜಕಾರಣಿಗಳು ಯಾರು ಕನ್ನಡದಲ್ಲಿ ಹೆಸರು ಓಟ್ ಕೇಳಲ್ಲ ಅನ್ನೋ ಒಂದು ಉದ್ದೇಶದಿಂದ ನೀವೆಲ್ಲರೂ ಈ ರೀತಿ ವರ್ತನೆಗಳನ್ನ ತೋರಿಸ್ತಾ ಇದ್ದೀರಾ. ಇಲ್ಲಿವರೆಗೂ ಏನಾಗಿತ್ತೋ ನಮಗೆ ಗೊತ್ತಿಲ್ಲ. ಇನ್ನು ಮುಂದೆ ನಡೆಯೋದಂತೂ ಎಲ್ಲರೂ ಕೂಡ ಎಜುಕೇಟೆಡ್ಗಳಿದ್ದೀವಿ. ಇವತ್ತು ಯೂತ್ಸು ತುಂಬ ಶಕ್ತಿ ಇದೆ ಮೈಯಲ್ಲಿ, ನಾವೆಲ್ಲರೂ ಕೂಡ ಹೋರಾಡ್ತೀವಿ. ಕನ್ನಡಿಗರಿಗೆ ಉದ್ಯೋಗ ಮಾತ್ರ ಅಲ್ಲ, ಕನ್ನಡಿಗರಿಗೆ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಳ್ಳೆ ಹೆಸರಿರಬೇಕು. ನಾವು ಯಾವುದೇ ಭಾಗಕ್ಕೆ ಹೋದರೂ ನಮಗೆ ಬೆಲೆ ಕೊಡಬೇಕು. ಅಂಥ ದಿನಗಳು ಬರ್ತವೆ. ನಾವು ಅಲ್ಲಿವರೆಗೂ ಹೋರಾಟಗಳನ್ನ ಮಾಡ್ತೀವಿ. ಬರೀ ಬಟ್ಟೆ ಬಿಚ್ಕೊಂಡು ರೋಡಲ್ಲಿ ಉಳ್ಳಾಡ್ಕೊಂಡು ಮಾಡೋ ಹೋರಾಟಗಳಲ್ಲ. ಮುಂದಿನ ಹೋರಾಟಗಳು ಯಾವ ರೀತಿ ಇರ್ತವಂದರೆ ಸರ್ಕಾರಗಳಿಗೆ ತಲೆನೋವು ತರುವಂಥ ಹೋರಾಟಗಳನ್ನ ನಾವು ಮಾಡ್ತೀವಿ. ಈ ಮುಖಾಂತರ ನಾನು ಹೇಳ್ತೀನಿ. ಧನ್ಯವಾದಗಳು.
ಮೊದಲನೇದಾಗಿ ಇನ್ನೇನು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ಬರ್ತಾ ಇದೆ. ಎಲ್ಲರೂ ಕೂಡ ಭಾಳ ಖುಷಿಯಿಂದ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಹಂಗೆ ಹಿಂಗೆ ಅಂತ ಶುಭಾಶಯಗಳು ಹಾಕೊಂಡು ಅವತ್ತು ಸಂಭ್ರಮಿಸುವಂಥ ಒಂದು ದಿನ ಅವತ್ತು. ಬಟ್ ಭಾಳ ನೋವಾಗುತ್ತೆ ನಿಜವಾಗ್ಲೂ ಕನ್ನಡಿಗನಿಗೆ, ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಸ್ವತಂತ್ರ ಸಿಕ್ಕಿದೆಯಾ? ನಿಜವಾಗ್ಲೂ ಸ್ವತಂತ್ರ ಸಿಕ್ಕಿದೆಯಾ? ನೀವು ಹೇಳ್ಬೋದು ಸ್ವತಂತ್ರ ಎಲ್ಲರಿಗೂ ಸಿಕ್ಕಿದೆ, ಇಡೀ ದೇಶಕ್ಕೆ ಸಿಕ್ಕಿದೆ ಅಂತ. ಇಂಗ್ಲೀಷ್ ಅವರಿಂದ ಸ್ವತಂತ್ರ ಸಿಕ್ಕಿದೆ, ಹಿಂದಿಯವರಿಂದ ಸ್ವತಂತ್ರ ಯಾವಾಗ? ಇವತ್ತು ನಮ್ಮ ಜಾಗದ ನಮ್ಮ ನೀರಿಗೋಸ್ಕರ ನಾವು ಹೋರಾಡಬೇಕು, ಹೋರಾಡೋ ಸ್ವತಂತ್ರನೂ ಇಲ್ಲ. ನಮ್ಮ ಉದ್ಯೋಗಕ್ಕೋಸ್ಕರ ನಾವು ಹೋರಾಡಬೇಕು, ಅಲ್ಲೂ ಹೋರಾಡೋ ಸ್ವತಂತ್ರ ಇಲ್ಲ. ನಮ್ಮದೇ ನೆಲದ ಮುಖ್ಯಮಂತ್ರಿಗಳನ್ನು ಆರಿಸಿ ತರ್ತಕ್ಕಂಥದ್ದು ಕನ್ನಡಿಗರು. ಇಲ್ಲಿನ ಉದ್ಯೋಗದಲ್ಲಿ ನಾವು ಇರಬೇಕೋ ಬೇಡವೋ ಅಂತ ನಿರ್ಧಾರ ಮಾಡೋದು ಖಾಸಗಿ ಕಂಪನಿಯ ಉದ್ಯಮಿಗಳು. ಈ ಒಂದು ನಿಟ್ಟಿನಲ್ಲಿ ಭಾಳ ಬೇಸರ ಆಗುತ್ತೆ. ನಮ್ಮನ್ನು ನಾವೇ ಕೇಳ್ಕೊಬೇಕಾಗ್ತದೆ ಪ್ರಶ್ನೆಯನ್ನು, ನಿಜವಾಗ್ಲೂ ಸ್ವತಂತ್ರರ ನಾವು, ಸ್ವತಂತ್ರ ಸಿಕ್ಕಿದೆಯಾ ನಮಗೆ ಅನ್ನುವಂಥ ಪ್ರಶ್ನೆ ಕೇಳ್ಕೊಬೇಕಾಗ್ತದೆ. ಖಂಡಿತವಾಗ್ಲೂ ನನ್ನನ್ನು ಕೇಳಿದ್ರೆ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ. ದಯಮಾಡಿ ನಮ್ಗೆ ಸ್ವತಂತ್ರ ಕೊಡಿಸಿ, ದಯಮಾಡಿ ನಮ್ಮ ಉದ್ಯೋಗ ನಮಗೆ ಕೊಡೋದ್ರ ಮೂಲಕ, ನಮ್ಮ ನೆಲದ ನೀರಿನ ಅಧಿಕ ಪಾಲನ್ನು ನಮಗೆ ನೀಡೋ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸಿ ಅಂತ ಕೇಳ್ಕೊತೀನಿ. ಈ ಒಂದು ಸರ್ಕಾರಕ್ಕೆ ಕನ್ನಡ ಪರ ಹೋರಾಟಗಾರರ ಈ ಒಂದು ಶಾಲು ಯಾರೆಲ್ಲ ಹಾಕೊಂಡಿದ್ದಾರೆ, ಇವರೆಲ್ಲರ ಬೆಂಬಲ ನಿಮ್ಮ ಸರ್ಕಾರದ ಮೇಲಿದೆ. ನಾವಿರೋರ್ಗು ನಿಮ್ಮ ಸರ್ಕಾರನ ಯಾರು ಬೀಳ್ಸೋಕ್ಕಾಗಲ್ಲ. ಖಾಸಗಿ ಕಂಪನಿಗಳ ಉದ್ಯಮಿಗಳ ಬೆದರಿಕೆಗೆ ಹೆದರಿ ಈಗೇನು ವಾಪಸ್ ತಗೊಂಡಿದ್ದೀರಾ, ಆದಷ್ಟು ಬೇಗ ಆ ಒಂದು ಮಸೂದೆಯನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ನಾವೆಲ್ಲರೂ ಸೇರಿ ಒತ್ತಾಯಿಸ್ತೀವಿ Yuva Karnataka ವೇದಿಕೆಯಿಂದ. ಧನ್ಯವಾದಗಳು.
ಮಂಜಣ್ಣ ಕೊಡಿ.
ನಾವು ಕನ್ನಡ ಪರ ಹೋರಾಟಗಾರರು, ಯುವ ಕರ್ನಾಟಕ ವೇದಿಕೆಯ ಇಲ್ಲೇನು ಅಧ್ಯಕ್ಷರುಗಳು, ಕಾರ್ಯಕರ್ತರು ಏನಿದ್ದೀವಿ, ಕಾನೂನಿಗೆ ಒಳಪಟ್ಟು ಇವತ್ತು ನಮ್ಮ ಪ್ಲಾನ್ ಇದ್ದಿದ್ದೆ ಬೇರೆ ಕಡೆ ಕ್ರಾಂತಿಕಾರಿ ಹೋರಾಟ ನಾವು ಹಮ್ಮಿಕೊಂಡಿದ್ವಿ.
ನಾವು ಪೆಟಿಷನ್ ಹಾಕ್ತೀವಿ ಅಂತ ಹೇಳಿ
ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಫ್ರೀಡಂ ಪಾರ್ಕಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡಕ್ಕೆ ಬಂದಿದ್ದೀವಿ, ಕಾನೂನಿಗೆ ಬೆಲೆ ಕೊಟ್ಟು. ನಾಳೆ ದಿನ ಮೊದಲನೇದಾಗಿ ಇವತ್ತು ಏನು ಎಲ್ಲ ಕಡೆ ಹೋರಾಟ ಮಾಡೋ ಸ್ವಾತಂತ್ರ್ಯ ಕಿತ್ಕೊಂಡಿದ್ದಾರೆ ಈ ಒಂದು ವ್ಯವಸ್ಥೆ, ಅದಕ್ಕೆ ಸಾರ್ವಜನಿಕ ಹಿತಾಸಕ್ತಿಯ ಒಂದು ಪಿಟಿಷನನ್ನು ನಾವು ಹೈಕೋರ್ಟ್ಗೆ ನಾವು ಸಲ್ಲಿಕೆ ಮಾಡಲಿದ್ದೇವೆ. ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಎಲ್ಲಂದ್ರಲ್ಲಿ ಹೋರಾಟ ಮಾಡೋಂಗಿಲ್ಲ ಅನ್ನುವಂತಹ ಇವರ ಒಂದು ಆದೇಶದ ವಿರುದ್ಧವಾಗಿ ನಾವು ಒಂದು ಪಿಟಿಷನ್ ಹಾಕ್ತಾ ಇದ್ದೀವಿ. ಜೊತೆಗೆ
ಕನ್ನಡ ಪರ ಸಂಘಟನೆ ಎಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ.
ಈ ಒಂದು ವಿಚಾರವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿಕೊಂಡು ಒಂದು ಸಭೆಯನ್ನು ನಾವೇನು ಕರಿತೀವಿ ಮುಂದಿನ ದಿನಗಳಲ್ಲಿ. ಸಭೆಗೆ ಕರೆದು ಯಾವ ರೀತಿ ಕಾನೂನಿನ ಹೋರಾಟವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತೀವಿ.
ಪಕ್ಷ ಸೃಷ್ಟಿ ಆಗುತ್ತೆ ಅದು ಹೇಳಿ.
ಮತ್ತು ಈ ಮುಂದಿನ ದಿನಗಳಲ್ಲಿ ಪ್ರಾದೇಶಿಕ ಪಕ್ಷ ಈಗಾಗಲೇ ಇದಕ್ಕೆಲ್ಲದಕ್ಕೂ ಸಮಸ್ಯೆ ಇರೋದೇ ಪ್ರಾದೇಶಿಕ ಪಕ್ಷ, ಒಂದು ಸದೃಢವಾದಂಥ ಪ್ರಾದೇಶಿಕ ಪಕ್ಷ ನಮ್ಗೆ ಇಲ್ಲದೆ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂಥ ಪ್ರಾದೇಶಿಕ ಪಕ್ಷನೂ ಕೂಡ ನಾವೆಲ್ಲ ಕನ್ನಡ ಪರ ಸಂಘಟನೆಯವರು ಕೂಡ ಸೇರಿಕೊಂಡು ಒಗ್ಗಟ್ಟಿನಿಂದ ಮಾಡಲಿದ್ದೇವೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಮತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನಾದರೂ ಸಿದ್ದರಾಮಯ್ಯನವರು ಖಾಸಗಿ ಕಂಪನಿಗಳ ಉದ್ಯಮಿಗಳಿಗೆ ಹೆದರಿ ಈ ಒಂದು ಕನ್ನಡಿಗರ ಉದ್ಯೋಗಕ್ಕೆ, ಕರ್ನಾಟಕದ ಉದ್ಯೋಗ ಕನ್ನಡಿಗರಿಗೆ ಮೀಸಲಾತಿ ಅಂತಕ್ಕಂಥ ಒಂದು ಮಸೂದೆಯನ್ನು ಜಾರಿ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಕಾನೂನಿಗೆ ಬೆಲೆ ಕೊಟ್ಟಿದ್ದೀವಿ, ಕಾನೂನಿನ ಮೀರಿ ನಾವು ಹೋಗಬೇಕಾಗ್ತದೆ.
ಬಿಡಿ ಬಿಡಿ,
ಕ್ರಾಂತಿಕಾರಿ ಹೋರಾಟವನ್ನು ಈ ಒಂದು ಸರ್ಕಾರ ಎದುರಿಸಬೇಕಾಗ್ತದೆ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಅವ್ರು ಕೊಡಿ, ಮಂಜಣ್ಣವ್ರು ಒಂದು ಬಗ್ಗೆ.
ನೀವೆಲ್ಲ ಅಂದರೆ ನಮ್ಮೆಲ್ಲ ನಾಯಕರು ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರ. ಕೊನೆಯದಾಗಿ ನಾನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಕೇಳ್ಕೊಳೋದಿಷ್ಟೇ, ಸರ್, ನಿಮಗೆ ಓಟ್ ಹಾಕಿರೋರು ನಾವು, ನಿಮ್ಮ ಕಷ್ಟ ಸುಖಗಳಿಗೆ ನಿಮಗೆ ಎಲ್ಲ ವಿಚಾರದಲ್ಲೂ ಬೆನ್ನೆಲುಬಾಗಿ ನಿಲ್ಲೋದು ನಾವು. ಯಾರೋ ಆಚೆಯಿಂದ ಬಂದವ್ರು ಯಾರೂ ನಿಮಗೆ ಮತಗಳನ್ನ ಚಲಾಯಿಸಲ್ಲ, ಯಾರೂ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಲ್ಲ. ನಿಮ್ಮ ಜೊತೇಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಜೊತೆಯಲ್ಲಿ ನಿಲ್ಲೋದು ಕನ್ನಡಿಗರು. ದಯವಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸಗಳನ್ನ ಮಾಡಬೇಡಿ. ಈ ಕಾಯ್ದೆ ನೀವೇನು ತಗೊಂಡು ಮತ್ತೆ ಯಾರೋ ಒಂದು ಬೆದರಿಕೆಗೆ ಹಿಂದೇಟು ಹಾಕ್ಬಿಟ್ಟು ವಾಪಸ್ ತಗೊಂಡಿದ್ದೀರಾ. ನಮ್ಮ ಮುಂದಿನ ನಡೆ, Yuva Karnataka Vedhike ಮುಂದಿನ ನಡೆ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಇವತ್ತು ನಾವು ಬರೀ ನಿಮ್ಮ ಮಾತಿಗೆ ನಾವು ಗೌರವ ಕೊಟ್ಟು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಿದ್ದೀವಿ. ಕೇವಲ ಒಂದು 50 ಜನಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರಿ. ಸೊ ಹಾಗಾಗಿ ಕೇವಲ 50 ಜನ ಮಾತ್ರ ನಾವು ಇವತ್ತು ಇಲ್ಲಿದ್ದೀರಿ. ಆದರೆ ಮುಂದಿನ ದಿನಗಳಲ್ಲಿ ನಾವು ಕಾಲೇಜುಗಳಿಗೆ ನುಗ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತಿರೋದು ನಮಗೋಸ್ಕರ ಅಲ್ಲ, ನಾವು ಹೋರಾಟ ಮಾಡ್ತಿರೋದು ನಮ್ಮ ಮುಂದಿನ ಪೀಳಿಗೆಗೋಸ್ಕರ. ಸೊ ಮುಂದಿನ ಹೋರಾಟಗಳಲ್ಲಿ ಬರೀ ನಾವು ಕನ್ನಡ ಪರ ಹೋರಾಟಗಾರರು ಮಾತ್ರ ಇರಲ್ಲ, ಎಲ್ಲ ಹೋರಾಟಗಾರರುಗಳ ಜೊತೆಗೆ ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನ ಕೂಡ ಸೇರಿಸ್ಕೊಂಡು ಅವ್ರನ್ನ ಕೂಡ ಒಕ್ಕಲೆಬ್ಬಿಸಿ, ಯಾಕಂದರೆ ಮುಂದಿನ ಭವಿಷ್ಯ ಕಟ್ಸ್ಕೋಬೇಕಾಗಿರೋದು ಕಾಲೇಜು ವಿದ್ಯಾರ್ಥಿಗಳು. ಸೊ ಹಾಗಾಗಿ ಆ ಕಾಲೇಜು ವಿದ್ಯಾರ್ಥಿಗಳನ್ನ ಕೂಡ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಬಂದು ನಾವು ಹೋರಾಟಗಳನ್ನ ಮಾಡಿ ನಿಮ್ಮ ಸರ್ಕಾರಕ್ಕೆ ಬಿಸಿ ಮೂಡಿಸ್ಬೇಕಾಗತ್ತೆ. ದಯವಿಟ್ಟು ಆ ಒಂದು ಹಂತಕ್ಕೆ ನೀವು ಯಾರು ನಮ್ಮನ್ನು ಕರ್ಕೊಂಡು ಬರೋ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ದಯವಿಟ್ಟು ನಮ್ಮ ಯುವಕರ ಶಕ್ತಿ ಏನಿದೆ ಅಂತ, ನಮ್ಮ ತಾಳ್ಮೆ ಏನಿದೆ, ಆ ಒಂದು ಇದ್ರ ನಿಟ್ಟಿನಲ್ಲಿ ನಮ್ಮ ಕೆಲಸಗಳಿಗೆ ನೀವು ಕೂಡ ಸಹಕಾರ ಕೊಡಿ. ನಿಮ್ಮ ಒಂದು ಇದಕ್ಕೆ, ನಿಮ್ಮ ಒಂದು ಕೆಲಸಗಳಿಗೆ ನಾವು ಕೂಡ ಸದಾ ಸಹಕಾರ ಕೊಡ್ತೀರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಷ್ಟೊಂದು ಗುಡುಗ. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎಲ್ಲ ನನ್ನ ಆತ್ಮೀಯ ಸೋದರೆಲ್ಲ ಮಾತಾಡಿದ್ದಾರೆ. ನಾನು ಅದೇ ಮಾತಾಡ್ತೀನಿ, ಅವ್ರ ಪರವಾಗಿ ಮಾತಾಡ್ತೀನಿ. ಅಂದರೆ ನಮಗೆ ಕನ್ನಡಿಗರಿಗೆ ಉದ್ಯೋಗ ಮುಖ್ಯ. ಬೇರೆ ಯಾರೋ ಕಿತ್ತೋದು ನನ್ನ ಮಕ್ಳಿಗೆಲ್ಲ ಬಂದವ್ರಿಗೆಲ್ಲ ಇಲ್ಲಿನ ಉದ್ಯೋಗ ಕೊಡ್ತಾ ಇದ್ದಾರೆ. ನಮ್ಮವರೆಲ್ಲ ಹೋಗಿ ಆಟೋ ಓಡಿಸ್ತಾ ಇದ್ದಾರೆ, ಡೆಲಿವರಿ ಬಾಯ್ ಆಗ್ತಾ ಇದ್ದಾರೆ, ಕೆಲವರು ಕಸ ಗುಡಿಸ್ತಾ ಇದ್ದಾರೆ. ಇವತ್ತು ಹಿಂಗೆ ಬಿಟ್ಟರೆ ಮುಂದೆ ನಮ್ಮ ಮಕ್ಕಳು ಬಾತ್ರೂಮ್ ತೊಳಿಬೇಕಾಗುತ್ತೆ. ಆದ್ದರಿಂದ ಎಲ್ಲ ಕನ್ನಡಿಗರು ಬರೀ ಸುಮ್ಮನೆ ಶೇರ್ ಮಾಡ್ಕೊಂಡು ಅದೇನೋ ರೀಲ್ಸ್ ಮಾಡ್ಕೊಂಡು ಬರೀ ಶೋ ತೋರಿಸ್ಕೊಂಡಲ್ಲ, ಇಲ್ಲಿ ಬನ್ನಿ, ಒಂದು ಹೋರಾಟ ಮಾಡಿ, ಕನ್ನಡಿಗರಿಗೆ ಉದ್ಯೋಗಕ್ಕೋಸ್ಕರ ಹೋರಾಟ ಮಾಡಿ, ಮುಂದೆ ನಿಮ್ಮ ಮಕ್ಕಳಿಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗತ್ತಂತ ನಾನು ಸ್ನೇಹಜೀವಿ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ಹೇಳ್ಕೊಂಡು ನಮಸ್ಕಾರ.
ಕರ್ನಾಟಕ ವೇದಿಕೆ ವತಿಯಿಂದ ಬೆಂಗಳೂರು ನಮ್ಮದು ಅನ್ನೋ ಒಂದು ಟಾಪಿಕನ್ನು ಇಟ್ಕೊಂಡು ನಮ್ಮ ಕನ್ನಡಿಗರ ಉದ್ಯೋಗಕ್ಕೋಸ್ಕರ ಧ್ವನಿ ಎತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ತಗೊಂಡಿರ್ತಕ್ಕಂಥ ನಿರ್ಧಾರ ಸರಿ ಇದೆ, ಆದರೆ ವಾಪಸ್ ತಗೊಂಡಿರತಕ್ಕಂಥದ್ದು ತಪ್ಪು. ನಿಮ್ಮ ಪರವಾಗಿ ಪ್ರತಿಯೊಬ್ಬ ಕನ್ನಡಿಗನೂ ನಿಮ್ಮ ಜೊತೆಲಿದೆ. ಯಾವುದೇ ಕಾರಣಕ್ಕೂ ಸಹ ಇದನ್ನು ಬಿಡಬಾರ್ದು. ಆಗಲೇ ಹೇಳ್ದಾಗೆ ಎ ಮತ್ತು ಬಿ ವರ್ಗ ಕೆಲಸಗಳನ್ನು ಸಹ ನೀವುಗಳು ಏನು ಮಸೂದೆಯಲ್ಲಿ ನೀವು ಸೇರಿಸ್ಕೋಬೇಕು. ಅದೇ ರೀತಿಯಾಗಿ ಯಾವುದೋ ಕ್ಯಾಬ್ ಚಾಲಕರಾಗಿ ಅಥವಾ ಆಟೋ ಚಾಲಕರಾಗಿ ಮಾಡ್ತಕ್ಕಂಥದ್ದು ಕನ್ನಡಿಗರ ಕೆಲಸ ಅಲ್ಲ. ನಾವು ನಮ್ಮ ಒಂದು ಬೌಂಡ್ರಿಯಲ್ಲಿ ಒಂದಷ್ಟು ಜನಗಳಿಗೆ ನಾವು ಸಹ ಕೆಲಸ ಕೊಡ್ಬೋದು. ಅದು ಒಂದು ಕಂಪನಿ ಉನ್ನತ ಸ್ಥಾನದಲ್ಲಿ ನಾವಿದ್ದಾಗ ನಮ್ಮಲ್ಲಿರ್ತಕ್ಕಂಥವ್ರನ್ನ ನಾವು ಹಾಕ್ಕೊತೀವಿ. ಆ ಒಂದು ಉದ್ದೇಶದಲ್ಲಿ ಎ ಮತ್ತು ಬಿ ವರ್ಗ ನಮಗೆ ಕೆಲಸವನ್ನು ಕೊಡಿಸಿ ಅಂತ ಕೇಳ್ತೀನಿ. ಒಂದು ವೇಳೆ ನೀವೇನಾದರೂ ಇದನ್ನು ಅವ್ರು ಯಾರೋ ಪರರಾಜ್ಯದ ಒಂದು ಉದ್ಯಮಿಗಳು ಇದನ್ನು ವಾಪಸ್ ತೊಗೊಂಡಿದ್ದಾರೆ ಅಂತಂದ ಮಾತ್ರಕ್ಕೆ ನೀವು ಅದಕ್ಕೇನಾದರೂ ಭಯಪಟ್ಟು ಅಥವಾ ಅವರ ಒಂದು ಆಮಿಷಗಳಿಗೇನಾದರೂ ಒಳಗಾಗಿ ನೀವು ಸುಮ್ಮನಾದರೆ ನಿಮ್ಮ ವಿರುದ್ಧವಾಗಿ ಕನ್ನಡಿಗರು ನಿಂತ್ಕೊಳ್ಳೋದಂತೂ ಖಂಡಿತ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.